ಇದು ಇದು ಎರೆ ಎರೆಹುಳದ್ ನೋಡಿದ ಎಲ್ಲ ಎರೆಹುಳ.
ಎರೆಹುಳ ಮಳೆ ಹುಳಮ್ಮ.
ಇದು ನೀರು ಅಂಶ ಕಡಿಮೆ ಮಾಡ್ರ ಒಳಗೋಗಿ ಓಸು.
ಹಾ,
ಏನು ನೀರು ಕಡಿಮೆ ಮಾಡ್ರಿ ಅದಕ್ಕೆ ಆಗಲ್ಲ, ಡ್ರೈ ಇರೋದು ಗೊತ್ತಾಗುತ್ತೆ, ಒಳಗೋಗಿರ್ತದೆ ಎರೆಹುಳ.
ಎರೆಹುಳ
ಹೆಂಗ ನೋಡಿ ಹಿಂಗಾಗಿರ್ತದ. ಇದ್ರಂಗ ಇದ್ರಂಗ ಕಸನೇ
ಕಸನೆಲೆ ಇದೆಲ್ಲ ಗೊಬ್ಬರ ಆಗ್ಯದ ನೋಡಿ. ಸ್ವಲ್ಪ ಮಣ್ಣು ಮಿಕ್ಸ್ ಮಾಡಿ ಹಾಕಿರ್ತಾರ. ಇದು ಪ್ಯೂರ್ ಗೊಬ್ಬರ ನೋಡಪ್ಪ, ಇದು ಪ್ಯೂರ್
ಇದ್ರಂಗ ಮಾಡ್ಬೇಕು ನಾವು. ಏ ಮಣ್ಣೆಲ್ಲ ಹೋದ್ರಾಗ ಇವ್ರ ಗೊಬ್ಬರನೇ ಏನ್ ಮಾಡ್ತಾರ?
ಪ್ಯೂರ್ ಗೊಬ್ಬರನೇ ಇದು.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಬಳಗಕ್ಕೆ ಸ್ವಾಗತ. ನಾವೀಗ ರಾಯಚೂರಿನಲ್ಲಿ ಇದ್ದೇವೆ. ಈ ರಾಯಚೂರಿನಲ್ಲಿ ಡಿಸೆಂಬರ್ ಏಳು, ಎಂಟು, ಒಂಬತ್ತನೇ ತಾರೀಕು ಕೃಷಿ ಮೇಳ ನಡೀತಾ ಇದೆ. ಸೊ ನಾವು ಮೊದಲನೇ ದಿನದಲ್ಲಿ ಇದ್ದೇವೆ. ಸೊ ಮೊದಲನೇದಾಗಿ ಈ ಕೃಷಿ ಮೇಳಕ್ಕೆ ಸ್ವಾಗತ ನಿಮಗೆ. ಸೊ ಸಾಕಷ್ಟು ನಿರೀಕ್ಷೆಯೊಂದಿಗೆ ಬಂದಿದ್ದೆ ನಾನು, ತುಂಬಾ ಖುಷಿ ಆಯಿತು ಈ ಒಂದು ಕೃಷಿ ಮೇಳ ನೋಡಿ. ಸೊ ಒಟ್ಟಾರೆ ಮೂರು ದಿನದಲ್ಲಿ ಸುಮಾರು ಹತ್ತು ಲಕ್ಷ ಜನ ಸೇರ್ಬೋದು ಅಂತ ಒಂದು ನಿರೀಕ್ಷೆ ಇದೆ. ಸೊ ನಾನು ಬಂದ ತಕ್ಷಣವೇ ನೋಂದಣಿ ಮಾಡಿಸಿದೆ. ಖುಷಿ ವಿಚಾರ ಏನಪ್ಪ ಅಂತಂದರೆ ಸಿಕ್ಕಾಪಟ್ಟೆ ಶಾಲಾ ಮಕ್ಕಳು ಬರ್ತಾಯಿದ್ರು, ಅದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಸೊ ಈಗ ನೈಸರ್ಗಿಕ ಶಕ್ತಿ ಉದ್ಯಾನದಲ್ಲಿ ಇದ್ದೇವೆ. ಸೊ ಅದೇನೋ ನೋಂದಣಿ ಮಾಡಿಸ್ತಾ ಇದ್ವಲ್ಲ, ಅದರ ಹಿಂದ್ಗಡೆನೇ ಬರುತ್ತೆ ಈ ಜಾಗ. ಸೊ ಇಲ್ಲಿಗೂ ಸಹ ಸಾಕಷ್ಟು ಜನ ಮಕ್ಕಳು ಬರ್ತಾಯಿದ್ರು, ಶಾಲಾ ಮಕ್ಕಳು. ಸೊ ಅದೊಂದು ಖುಷಿ ವಿಚಾರ ಅಂತಲೇ ನಾವು ಹೇಳ್ಬೋದು. ಈ ಥರ ಒಳ್ಳೆಯ ಬೆಳವಣಿಗೆಗಳು ಇನ್ನಷ್ಟು ಆಗಬೇಕು.
ಎಲ್ಲ ರೌಂಡ್ ಮಾಡ್ರಿ. Make round of this unit.
Sir, ಯಾವ ಯಾವ ಸ್ಕೂಲು ಸರ್ ಇದು?
John Milton Techno High School. John Milton Techno High School.
John Milton Technology.
So ಸೋಮವಾರ ಸಹ ಇರುತ್ತೆ. ಸಾಧ್ಯವಾದಷ್ಟು ಸರ್ಕಾರಿ ಶಾಲೆಗಳು, ಅದಕ್ಕೆ ಸಂಬಂಧಪಟ್ಟಿರುವಂತಹ ಶಿಕ್ಷಕರು ದಯವಿಟ್ಟು ನಿಮ್ಮ ಮಕ್ಕಳನ್ನು ಕರ್ಕೊಂಬನ್ನಿ, ಅವರಿಗೆ ವ್ಯವಸಾಯದ ಬಗ್ಗೆ ಜ್ಞಾನವನ್ನು ಕೊಡಿ. ನೋಡಿ, ಇಲ್ಲಿ ಇಲ್ಲಿ ಒಂದು ಯಂತ್ರೋಪಕರಣ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಮಕ್ಕಳು ಎಷ್ಟು ಆಸಕ್ತಿಯಿಂದ ಕೇಳ್ತಾ ಇದ್ದಾರೆ. ಸೊ ಅವ್ರಿಗೂ ಗೊತ್ತಾಗಬೇಕು ಕೃಷಿ ವಿಭಾಗದಲ್ಲಿ ಏನೇನು ಇರುತ್ತೆ, ಯಾವ್ಯಾವ ಯಂತ್ರೋಪಕರಣಗಳು ಬರುತ್ತೆ. ಸೊ ಇವೆಲ್ಲ ನೀವು ನೋಡ್ತಾ ಇರೋದು ಸೋಲಾರ್ ಚಾಲಿತ ಯಂತ್ರೋಪಕರಣಗಳು, ಗ್ರೀನ್ ಎನರ್ಜಿ ಅಥವಾ ಮರುಬಳಕೆ ಮಾಡುವಂತಹ ಒಂದು ಶಕ್ತಿಯ ಬಗ್ಗೆ ಇಲ್ಲಿ ಮಾಹಿತಿ ಸಿಗುತ್ತೆ ನಿಮಗೆ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಸೋಲಾರ್ ಕುಕ್ಕರ್ ಬಗ್ಗೆ. ಸೊ ಸೌರಶಕ್ತಿಯನ್ನು ಬಳಸ್ಕೊಂಡು ಅಡುಗೆ ಮಾಡುವಂತಹ ಯಂತ್ರಗಳ ಬಗ್ಗೆ ಅಲ್ಲಿ ಮಾಹಿತಿ ಕೊಟ್ಟರು. ಸೊ ಇಲ್ಲೂ ಸಹ ಒಂದು ಬೇರೆ ಕುಕ್ಕರ್ ಬಗ್ಗೆ ಇಲ್ಲಿ ಮಾಹಿತಿ ಕೊಡ್ತಾ ಇದ್ದಾರೆ ನೋಡಿ. ಸೊ ಇದು ಇನ್ನೊಂದು ಥರದ ಸೋಲಾರ್ ಶಕ್ತಿ ಬಳಸಿ ಅಡುಗೆ ಮಾಡಬಹುದಾದ ಕುಕ್ಕರ್ ಮಾಹಿತಿ. ಸೊ ಇಲ್ಲಿ ನೋಡಿ, ಗೋಬರ್ ಗ್ಯಾಸ್ನ ತಯಾರಿಸ್ತಾ ಇರೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ, ಅದರ ಒಂದು ಉಪಯೋಗದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಈಗ ನಾವು ಅದರ ಪಕ್ಕದಲ್ಲೇ ಪ್ರಾಣಿ ಶಕ್ತಿ ಯೋಜನೆ ಅಂತಿತ್ತು. ಇದೇನಪ್ಪ ಇದು ಪ್ರಾಣಿ ಶಕ್ತಿ ಯೋಜನೆ, ನನಗೆ ಗೊತ್ತೇ ಇರಲಿಲ್ಲ, ನೋಡ್ಕೊಂಬರೋಣ ಅಂತ ಬಂದೆ. ಇದು ಖಂಡಿತ ಎಲ್ಲ ರೈತರು ಮಾಡಬೇಕಾದ ಕೆಲಸ. ಏನಪ್ಪ ಅಂತಂದರೆ, ಸೊ ಯಾವಾಗ ನಿಮ್ಮ ಒಂದು ಎತ್ತುಗಳನ್ನ ಬಳಸದೆ ಮನೆಯಲ್ಲಿ ಸುಮ್ಮನೆ ಕೂಡ್ಸಿರ್ತೀರಲ್ವ, ಆಗ ನಿಮ್ಮ ಎತ್ತುಗಳನ್ನ ಬಳಸಿ ಸೊ ಈ ಥರ ಶಕ್ತಿಯನ್ನು ಬಳಸಿ ನೀವು ರಾಶಿ ಮಾಡ್ಬೋದು ಈ ಥರದ ಫ್ಯಾನ್ ಸೆಟಪ್ಪಿಂದ. ಸೊ ಹಂಗೆ ಮುಂದೆ ಬಂದರೆ ಬಲಗಡೆಗೆ ಹೋದರೆ ಸ್ಟಾಲಿಗೆ ಹೋಗೋ ದಾರಿ ಇತ್ತು, ಎಡಗಡೆಗೆ ಹೋದರೆ ಫಲಪುಷ್ಪ ಪ್ರದರ್ಶನ ಮತ್ತು ಮತ್ಸ್ಯ ಮೇಳ ಇತ್ತು. ಸೊ ಬಲಗಡೆಗೆ ಹೋಗೋಣ. ಸೊ ಬಲಗಡೆಗೆ ಬರ್ತಿದ್ದಂಗೆ ನಮ್ಮ ಒಂದು ಯೂನಿವರ್ಸಿಟಿಯವರ ಕೃಷಿ ಯಂತ್ರೋಪಕರಣದ ಬಗ್ಗೆ ಮಾಹಿತಿಗಳಲ್ಲಿ ಕೊಟ್ಟಿದ್ದರು. ನೋಡಿ ಇಲ್ಲಿ ಟ್ರ್ಯಾಕ್ಟರ್ ಚಾಲಿತ ಗಾಳಿ ಒತ್ತಡ ಆಧಾರಿತ ಕೂರ್ಗೆ ಇದು, ಬಿತ್ತನೆ ಕೂರ್ಗೆ. ನೋಡಿ ನಮ್ಮ ಒಂದು ಯೂನಿವರ್ಸಿಟಿದು, ರಾಯಚೂರು ಯೂನಿವರ್ಸಿಟಿದು. ನೋಡಿ ಕೃಷಿ ಉಪಕರಣಗಳ ಬಗ್ಗೆ ಇಲ್ಲಿ ನೀವು ಮತ್ತಷ್ಟು ಮಾಹಿತಿಯನ್ನು ನೀವು ಪಡ್ಕೋಬಹುದು. ಶಾಲಾ ಮಕ್ಕಳಿಗೆ ಖಂಡಿತ ಕರ್ಕೊಂಬನ್ನಿ ಸೋಮವಾರ ದಿನ, ಅವರಿಗೆ ಖಂಡಿತ ಕೃಷಿ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿಸ್ಕೊಡಿ, ಜ್ಞಾನವನ್ನು ಬೆಳೆಸಿ. ಶಾಲೆಯಲ್ಲಿ ಓದುತ್ತಿರುವಾಗಲೇ ಮಕ್ಕಳು ಕೃಷಿ ಬಗ್ಗೆ ಒಲವನ್ನು ಬೆಳೆಸ್ಕೋಬೇಕು. ನೋಡಿ ಇಲ್ಲಿ ಸಾಕಷ್ಟು ಯಂತ್ರೋಪಕರಣಗಳಿದ್ದಾವೆ, ಇವುಗಳ ಬಗ್ಗೆ ಮಕ್ಕಳು ತಿಳ್ಕೊಬೇಕು. ಮತ್ತು ರೈತರಿಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಖಂಡಿತ ಅವರು ಸಹ ಬಂದು ತಿಳ್ಕೊಬೇಕು. ಇಲ್ಲಿ ಮಾಹಿತಿ ಕೊಡೋಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿರ್ತಾರೆ. ಕೃಷಿ ಯಂತ್ರೋಪಕರಣ ಮತ್ತು ಶಕ್ತಿ ತಾಂತ್ರಿಕತೆ ವಿಭಾಗ, ರಾಯಚೂರು ವಿಶ್ವವಿದ್ಯಾನಿಲಯ, ಕೃಷಿ ವಿಶ್ವವಿದ್ಯಾನಿಲಯ. ಸ್ವಯಂ ಚಾಲಿತ ಮೆಕ್ಕೆಜೋಳ ಕಟಾವು ಮಾಡುವ ಯಂತ್ರ ಇದು. ಟ್ರ್ಯಾಕ್ಟರ್ ಚಾಲಿತ ಸೈಡ್ ಶಿಫ್ಟ್ ರೋಟಾವೇಟರ್ ಇದು. ನೋಡಿ ಮೂರು ದಿವಸ ಇರುತ್ತೆ, ಏಳನೇ ತಾರೀಕಿಂದ ಶುರುವಾಗಿದೆ, ಎಂಟು ಒಂಬತ್ತು ಇನ್ನೂ ಎರಡು ದಿವಸ ಇದೆ. ಈ ವಿಡಿಯೋ ನಾನು ಇವತ್ತು ರಾತ್ರಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಶನಿವಾರ ರಾತ್ರಿ. ಸೊ ಭಾನುವಾರ ರಜೆ ಇರುತ್ತೆ. ಸಾಧ್ಯವಾದಷ್ಟು ಜನ ಬನ್ನಿ, ಮಕ್ಕಳನ್ನ ಕರ್ಕೊಂಬನ್ನಿ, ನಿಮ್ಮ ಮನೆಯಲ್ಲಿ ಇರುವಂಥ ಮಕ್ಕಳನ್ನ. ನೋಡಿ ಸ್ವಯಂಚಾಲಿತ ಕಟಾವು ಮಾಡಿ ಸೂಡು ಕಟ್ಟುವ ಯಂತ್ರ ಇದು, ಭತ್ತದಲ್ಲಿ ಬಳಸ್ತಾರೆ. ಟ್ರ್ಯಾಕ್ಟರ್ ಚಾಲಿತ ವಿವಿಧ ಗಾತ್ರದ ಚೌಕು ಮಡಿ ಮಾಡುವ ಉಪಕರಣ ಇದು. ಸೊ ಇದು ರೋಟಾವೇಟ್ರು, ಟ್ರ್ಯಾಕ್ಟರ್ ಚಾಲಿತ ಆಫ್ಸೆಟ್ ರೋಟಾವೇಟರ್ ಯಂತ್ರ ಇದು. ಸೊ ಇದು ನೋಡ್ತಾ ಇದ್ದಾರೆ ಔಷಧಿ ಸಿಂಪಡಣೆ ಮಾಡೋಕ್ಕೆ ಬಳಸುವಂಥ ಯಂತ್ರ. ಸಣ್ಣ ಟ್ರ್ಯಾಕ್ಟರ್ ಚಾಲಿತ ಹೆಚ್ಚಿನ ಅಂತರವುಳ್ಳ ಸಿಂಪರಣೆ ಮತ್ತು ಕಳೆ ತೆಗೆಯುವ ಯಂತ್ರ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಇದು ಟ್ರ್ಯಾಕ್ಟರ್ ಚಾಲಿತ ಸೆನ್ಸಾರ್ ಆಧಾರಿತ ಸ್ಪ್ರೇಯರ್. ಅಂದರೆ ನೀವೊಂದು ಔಷಧಿ ಏನು ಸ್ಪ್ರೇ ಮಾಡ್ತೀರಲ್ಲ, ಅದು ಸೆನ್ಸಾರ್ ಆಧಾರಿತ ಸ್ಪ್ರೇಯರ್ ಅಂತ ಇದು.
ಹಾಗೆ ರೈತ ಬಾಂಧವರೇ, ಯಾರ್ಯಾರು ಈ ಒಂದು ಕೃಷಿ ಮೇಳಕ್ಕೆ ಭೇಟಿ ಕೊಟ್ಟಿದ್ರಿ ತಮ್ಮ ಒಂದು ಅನುಭವವನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಬನ್ನಿ, ಈಗ ನಾವು ಸ್ಟಾಲ್ ಕಡೆ ಹೊರಡೋಣ. ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಇಲ್ಲಿಂದ ಎಡಗಡೆಗೆ ಹೋದರೆ ಏನು ಸಿಗುತ್ತಪ್ಪ ಅಂತಂದರೆ ಜಾನುವಾರು ಹಾಗೂ ಸಂಬಂಧಿತ ತಂತ್ರಜ್ಞಾನಗಳ ಪ್ರದರ್ಶನ ಸಿಗುತ್ತೆ. ಸೊ ಭಾನುವಾರ ನಾಳೆ ಎಂಟನೇ ತಾರೀಕು ಡಾಗ್ ಶೋ ಇರುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಇರುತ್ತೆ. ಯಾರ್ಯಾರು ನೋಡ್ಬೇಕಂತಿದ್ದೀರಾ ದಯವಿಟ್ಟು ಭಾನುವಾರ ಬನ್ನಿ, ಹನ್ನೆರಡು ಗಂಟೆ ಒಳಗಡೆ ಬನ್ನಿ. ನೋಡಿ, ಇಲ್ಲಿ ವಿವಿಧ ಮೇವಿನ ಬೆಳೆಗಳ ಬಗ್ಗೆ ನೀವು ತಿಳ್ಕೋಬಹುದು. ಜಾನುವಾರುಗಳ ಆಹಾರ ಸಂಬಂಧಿತ ತಂತ್ರಜ್ಞಾನಗಳು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಸೂಪರ್ ನೇಪಿಯರ್ ಹುಲ್ಲು. ಇದು ಯಾವ ಮಟ್ಟಕ್ಕೆ ಎತ್ತರಕ್ಕೆ ಬೆಳೆಯುತ್ತೆ ಅಂತ ನೀವು ಇಲ್ಲಿ ನೋಡ್ಬೋದು. ನೋಡಿ ಎಷ್ಟು ಎತ್ತರಕ್ಕೆ ಬೆಳೆಯುತ್ತೆ ಇದು. ಸೊ ಇದು ಯಾವ ಒಂದು ಮೇವಪ್ಪ ಅಂತ ನೋಡೋದಾದರೆ ಸಿ ಒ ಎಫ್ ಎಸ್ ಇಪ್ಪತ್ತೊಂಬತ್ತು ಅಂತೇಳಿ. ಸೊ ದನಕರುಗಳಿಗೆ, ಕುರಿಗಳಿಗೆ ಈ ಒಂದು ಮೇವುಗಳನ್ನ ಬಳಸ್ತಾರೆ, ಮೇವಿನ ಬೆಳೆಗಳನ್ನ ಬೆಳೀತಾರೆ. ಇಲ್ಲಿ ನೋಡ್ತಾ ಇದ್ದೀರಾ ಮೇವು. ಸೊ ಕೋಳಿಯ ದೇಹ ರಚನೆ ಇದು. ಕೋಳಿಯ ದೇಹದಲ್ಲಿ ಏನೇನು ಹೇಗಿರುತ್ತೆ ಮತ್ತು ದನಕರುಗಳು ಹೇಗಿರುತ್ತೆ ಅಂತ ತೋರಿಸ್ತಾರೆ. ಇದು ಬೇಲಿ ಮೆಂತೆ ಅಂತೇಳಿ ಕುದುರೆ ಹಾಗೆ ಮೊಲ ಹಾಗೂ ಕುರಿ ಮೇಕೆಗಳಿಗೆ ಜಾಸ್ತಿ ಬಳಸ್ತಾರೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಕೊಟ್ಟಿಗೆ ಪದ್ಧತಿಯಲ್ಲಿ ಕುರಿ ಸಾಕಾಣಿಕೆಯ ಶೆಡ್ ಇದು. ಸೊ ಶೆಡ್ನಲ್ಲಿ ಯಾರು ಸಾಕಾಣಿಕೆ ಕುರಿ ಮಾಡ್ತಾ ಕುರಿ ಸಾಕಾಣಿಕೆ ಮಾಡ್ತಾ ಇರ್ತಾರಲ್ಲ, ಅದೊಂದು ಮಾದರಿ ಇದು. ಯಾವ ಥರ ಇರುತ್ತೆ ಅಂತ ನೀವು ನೋಡ್ಬೋದು. ಇದು ಬಂದು ಗಿನಿ ಹುಲ್ಲು ಅಂತೇಳಿ. ನೋಡಿ, ಇಲ್ಲಿ ಕುರಿ ಮತ್ತು ಉಣ್ಣೆ ರೈತರ ಉತ್ಪಾದಕರ ಕಂಪನಿ ಇದು. ಸೊ ಕುರಿ ಉಣ್ಣೆಯಿಂದ ಮಾಡಿದಂತಹ ಉತ್ಪನ್ನಗಳನ್ನ ನೀವು ನೋಡ್ಬೋದು. ಕಂಬಳಿ ಇದು, ಕಂಬಳಿ, ಟವಲ್ಲು, ಸಾಕಷ್ಟು ಉತ್ಪನ್ನಗಳು ಸಿಗ್ತವೆ. ಸೊ ಯಾರಿಗಾದರೂ ಇವ್ರ ಹತ್ರ ಸಿಗುವಂತಹ ಕಂಬಳಿ, ಟವಲ್ಲು ತೊಗೋಬೇಕು ಅಂತಂದರೆ ಸೊ ಇವರು ಒಂದು ಫೋನ್ ನಂಬರ್ನ ಈಗ ಬರುತ್ತೆ ಡಿಸ್ಪ್ಲೇಲಿ. ಸೊ ಆ ಫೋನ್ ನಂಬರ್ಗೆ ನೀವು ಕರೆ ಮಾಡ್ಬೋದು ಸ್ಕ್ರೀನ್ಶಾಟ್ ಹೊಡ್ಕೊಂಡು. ಸೊ ಪರಮ ಪೂಜ್ಯ ಶ್ರೀ ಚನ್ನಬಸವ ಶಿವಯೋಗಿಗಳ ಒಂದು ಗೋಶಾಲೆಯಲ್ಲಿ ಕಂಡುಬಂದಂತಹ ವಿವಿಧ ತಳಿಯ ಹಸುಗಳು, ಎತ್ತುಗಳು, ಕರುಗಳು, ದೇವಣಿ, ಅಮೃತ್ ಮಹಲು, ಗೀರು, ಕಿಲ್ಲಾರಿ.
ಸಾಕಷ್ಟು ಜಾನುವಾರುಗಳನ್ನ ನೀವಿಲ್ಲಿ ನೋಡ್ಬೋದು, ವಿವಿಧ ತಳಿಯ ಜಾನುವಾರುಗಳನ್ನ. ಸೊ ಮಕ್ಕಳಿಗೆ ಖಂಡಿತ ಇದರ ಒಂದು ಜ್ಞಾನ ತಿಳ್ಕೊಬೇಕು ಅವರು ಮಕ್ಕಳು. ಸಾಧ್ಯವಾದಷ್ಟು ಮಕ್ಕಳನ್ನ ಕರ್ಕೊಂಬನ್ನಿ. ಅಷ್ಟೇ ಅಲ್ಲದೆ ಇಲ್ಲಿ ಜಾಫ್ರಾಬಾದಿ ಎಮ್ಮೆಗಳನ್ನ ನೀವು ನೋಡ್ಬೋದು, ಮುರ್ರಾ ಎಮ್ಮೆಗಳನ್ನ ನೀವು ನೋಡ್ಬೋದು, ಗೀರ್ ತಳಿಯ ಹಸು ಹೋರಿಗಳು, ದೇವಣಿ ತಳಿಯ ಹಸು ಹೋರಿಗಳನ್ನ ನೀವು ನೋಡ್ಬೋದು. ಹಾಗೆ ಸಾಕಷ್ಟು ತಳಿಯ ಮೇಕೆಗಳನ್ನು ಸಹ ಇಲ್ಲಿ ನೀವು ನೋಡ್ಬೋದು. ಮೇಕೆಗಳು ಸಹ ಬಂದಿದ್ವು. ಸೊ ಇದು ಮೇಕೆ ಬಂದು ಬಾರ್ಬರಿ ತಳಿಯ ಮೇಕೆ ಇದು. ಇದು ಉದ್ದ ಕಿವಿಯ ಮೇಕೆಗಳು ಅಂತ ಕರೀತಾರೆ. ವಿವಿಧ ತಳಿಯ ಹಸು ಹೋರಿ ಎತ್ತುಗಳನ್ನ ನೀವು ನೋಡಬಹುದು. ಇದು ದೇವಣಿ ಹಸು, ಗೀರ್ ಹೋರಿಗಳು ಇವೆಲ್ಲ. ಹಾಗೆ ವಿವಿಧ ತಳಿಯ ಮೊಲಗಳು ಸಹ ಇಲ್ಲಿ ಬಂದಿದ್ದಾವೆ. ಮೊಲಗಳು ಸಹ ನೀವು ನೋಡಬಹುದು. ಮೊಲ ಸಾಕಾಣಿಕೆಯ ಬಗ್ಗೆನೂ ಸಹ ಇಲ್ಲಿ ಮಾಹಿತಿ ಕೊಡ್ತಾರೆ. ಸೊ ಇಲ್ಲಿ ನರ್ಸರಿ ಬಂದಿತ್ತು. ಸೊ ಇವ್ರ ಹತ್ರ ವಿವಿಧ ತಳಿಯ ಹಣ್ಣಿನ ಸಸಿಗಳನ್ನ ನೀವು ತಗೋಬಹುದು. ಇದ್ರ ಬಗ್ಗೆ ಜ್ಞಾನವನ್ನು ಸಹ ನೀವು ಪಡ್ಕೋಬಹುದು. ಹಾಗೆ ಈಗಾಗಲೇ ಹೇಳಿದೆ ನಿಮಗೆ, ಸ್ಕೂಲ್ ಮಕ್ಕಳು ಬೇರೆ ಬೇರೆ ಸ್ಕೂಲ್ ಮಕ್ಕಳು ಬಂದಿದ್ದು, ಅದು ಖುಷಿ ಕೊಡ್ತು. ಇಲ್ಲಿ ನೀವು ನೋಡ್ಬೋದು ಹತ್ತಿಯ ತಳಿಯ ಬೀಜಗಳಿವು ಸಿಗುತ್ತೆ ಇಲ್ಲಿ. ಕಾವೇರಿ ಬಂಪರ್ ತಳಿದಿದು ನೋಡಿ. ಇಲ್ಲೂ ಸಹ ಸ್ಕೂಲ್ ಮಕ್ಕಳು ಬಂದಿದ್ದಾರೆ. ಸೊ ಸರ್ಕಾರಿ ಶಾಲೆಗಳು ಸಾಕಷ್ಟು ಒಂದು ಪ್ರಾತಿನಿಧ್ಯ ಕೊಡಬೇಕು ಇಂತಹ ಕೃಷಿ ಮೇಳಗಳಿಗೆ ಮಕ್ಕಳನ್ನ ಕರ್ಕೊಂಬರೋದಕ್ಕೆ. ನೋಡಿ, ಇಲ್ಲಿ ಒಂದಷ್ಟು ಬೀಜಗಳ ಬಗ್ಗೆ ನೀವು ಮಾಹಿತಿ ಪಡ್ಕೋಬಹುದು. ಬೇರೆ ಬೇರೆ ಕಂಪನಿಯ ಬೀಜಗಳು ಸಹ ಇದ್ದಾವೆ. ಹಾಗೆ ವಿವಿಧ ಕಂಪನಿಯ ಟ್ರ್ಯಾಕ್ಟರ್ಗಳ ಬಗ್ಗೆನೂ ಇಲ್ಲಿ ನೀವು ಮಾಹಿತಿ ಪಡ್ಕೋಬೋದು, ನೋಡ್ಬೋದು. ಈಗಾಗಲೇ ಹೇಳಿದೆ ನಾನು ನಿಮಗೆ, ಬೀಜಗಳದು ಮೆಕ್ಕೆಜೋಳ ಆಗಿರ್ಬೋದು, ರಾಸಾಯನಿಕ ಗೊಬ್ಬರಗಳಾಗಿರ್ಬೋದು, ಕೀಟನಾಶಕಗಳು ಇಲ್ಲಿ ಬಂದಿರ್ತಾರೆ. ಸೊ ನೀವು ನೋಡಬಹುದು. ಸಾಧ್ಯವಾದಷ್ಟು ರಾಸಾಯನಿಕ ರಸಗೊಬ್ಬರಗಳನ್ನ, ಕೀಟನಾಶಕಗಳನ್ನ ಕಡಿಮೆ ಬಳಸಿ. ಹಾಗೆ ವಿವಿಧ ಕಂಪನಿಗಳ ಕೃಷಿ ಯಂತ್ರೋಪಕರಣಗಳ ಪ್ರದರ್ಶನವೂ ಇರುತ್ತೆ. ನೀವು ಇಲ್ಲಿ ನೋಡ್ಬೋದು, ನಿಮಗೆ ಬೇಕಾದರೆ ತಗೋಬಹುದು.
ಸೊ ಈಗ ಬೇರೆ ಕಂಪನಿಯ ಯಂತ್ರೋಪಕರಣಗಳನ್ನ ನೀವು ಇಲ್ಲಿ ನೋಡಬಹುದು. ರೋಟಾವೇಟ್ರು, ಕೂರಿಗೆ ಯಂತ್ರ, ಸಾಕಷ್ಟು ಯಂತ್ರೋಪಕರಣಗಳು ಬಂದಿದ್ದಾವೆ. ಇದು ಇ ಸ್ಯಾಪ್ ಅಂತೇಳಿ ಮಾಡಿದ್ದಾರೆ. ಇಲ್ಲಿ ಬೀಜ ಘಟಕಗಳು ಇದ್ದಾವೆ. ಹಾಗೆ ತುಂಬಾ ಕುತೂಹಲ ಮೂಡಿಸಿದ್ದೇನಪ್ಪ ಅಂತಂದರೆ ವಿಸ್ಮಯಕಾರಿ ಕೀಟ ಪ್ರಪಂಚ ಅಂತೇಳಿ. ಖಂಡಿತ ಇಲ್ಲಿ ನೀವು ಬಂದು ಭೇಟಿ ಕೊಡಬೇಕು, ಸಿಕ್ಕಾಪಟ್ಟೆ ಮಾಹಿತಿ ಪಡ್ಕೋಬಹುದು ನೀವು ಕೀಟಗಳ ಬಗ್ಗೆ. ನೋಡಿ, ಬೀಜಗಳ ಮಾಹಿತಿ ಇದು. ಸೊ ಕೀಟ ಪ್ರಪಂಚ ಬನ್ನಿ ನೋಡ್ಕೊಂಬರೋಣ, ವಿಸ್ಮಯಕಾರಿ ಕೀಟ ಪ್ರಪಂಚ. ಸೊ ಈಗೀಗ ಕೀಟಗಳನ್ನ ತಿನ್ಬೋದು ಅಂತ ಹೇಳ್ತಾ ಇದ್ದಾರೆ. ಸಾಕಷ್ಟು ಅಡುಗೆಗಳಲ್ಲೂ ಸಹ ಬಳಸ್ತಾ ಇದ್ದಾರೆ. ಧಾರವಾಡದಲ್ಲೂ ನಾನು ನೋಡಿದ್ದೆ. ನೋಡಿ, ಇಲ್ಲಿ ಬರ್ಗರ್ ಮೇಲೆ ಯಾವ ಥರ ಕೀಟಗಳನ್ನ ಇಟ್ಟಿದ್ದಾರೆ. ಸೊ ಸೆಲೆಕ್ಟೆಡ್ ಕೀಟಗಳನ್ನ ನೀವು ತಿನ್ನಬಹುದಂತೆ, ಆರೋಗ್ಯಕ್ಕೆ ಒಳ್ಳೆಯದಂತೆ, ಏನೋ ಒಂದು ಹಾನಿಕರ ಇರಲ್ಲ. ನೋಡಿ, ಜೀರುಂಡೆ ಸಲಾಡ್ ಅಂತೆ ಇದು. ಇದು ಕ್ಯಾಬೇಜ್ ಸೋಲ್ಜರ್ ಫ್ರೈ ಅಂತೆ. ಮುಂಚೆ ಬೇರೆ ದೇಶಗಳು ತಿನ್ನೋದನ್ನು ನೋಡಿ ನಾವು ಭಯ ಪಟ್ಕೋತಾ ಇದ್ವಿ, ಬಟ್ ಈಗ ರಿಸರ್ಚ್ ಮಾಡಿ ತಿನ್ಬೋದು ಅಂತ ಹೇಳಿದ್ದಾರೆ. ಜೀರಂಗಿ ಹುಳುವಿನ ಹಾರ ಇದು. ಇನ್ನೊಂದು ಮಾಹಿತಿ ಹೇಳ್ತೀನಿ ನಿಮಗೆ, ಇವರು ಇಲ್ಲಿ ಸಿಕ್ಕಿರುವಂತಹ ಕೀಟಗಳನ್ನ ಕೊಂದು ಇಲ್ಲಿ ತಂದು ಪ್ರದರ್ಶನಕ್ಕೆ ಇಟ್ಟಿಲ್ಲ. ಸೊ ಎಲ್ಲಿ ಸತ್ತಿರ್ತವಲ್ಲ ಆ ಒಂದು ಕೀಟಗಳನ್ನ ತಂದು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತಾರೆ. ಸೊ ಇವರು ಕೀಟಗಳನ್ನ ಕೊಲ್ಲಲ್ಲ. ಸೊ ಅಲ್ಲಿ ನೀವು ನೋಡ್ಬೋದು ಕೀಟಗಳ ಸಂಬಂಧಿಕರಂತೆ. ಏನಪ್ಪ ಇದು, ಇವರಲ್ಲೂ ಸಂಬಂಧಿಕರು ಇರ್ತಾರಂತ ಗಾಬರಿ ಆಗಬೇಡಿ, ಹೌದು ಇರ್ತಾರೆ. ಸೊ ಇಲ್ಲಿ ನೀವು ನೋಡ್ಬೋದು ಚೇಳು, ಜೇಡ, ಜರಿ, ಸಾಕಷ್ಟು ಕೀಟಗಳು ಸಂಬಂಧಿಕರಂತೆ ಇವಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಗೂಡುಗಳು ಮಣ್ಣಿನೊಳಗಡೆ ಯಾವ ಥರ ಒಂದು ಗೂಡುಗಳನ್ನ ಇವು ಮಾಡ್ಕೋತವೆ ಅಂತೇಳಿ. ಸಗಣಿ ಜೀರುಂಡೆ ಇದು. ನೋಡಿ ಯಾವ ಥರ ಗೂಡುಗಳನ್ನ ಮಾಡ್ಕೊಂಡಿದ್ದಾವೆ.
ಭೂಮಿಯ ಮೇಲಿನ ಕೀಟಗಳ ಪ್ರಾಬಲ್ಯ ಅಂತೆ, ಅದೇನು ಪ್ರಾಬಲ್ಯನೋ ನಮ್ಗೆ ಗೊತ್ತಿಲ್ಲ, ಈ ಮಾಹಿತಿ ಪಡ್ಕೋಬೋದು ನೀವು ಇಲ್ಲಿ ಬಂದರೆ. ಇದು ಕೀಟಗಳಲ್ಲಿನ ಗಾತ್ರ ವೈವಿಧ್ಯತೆ, ಸಣ್ಣದರಿಂದ ದೊಡ್ಡ ಪ್ರಮಾಣದ ಗಾತ್ರದ ಕೀಟಗಳು. ಉಪಕಾರಿ ಕೀಟಗಳು, ಇದೇನಪ್ಪ ಉಪಕಾರಿ ಕೀಟಗಳು ಅಂತ ಗಾಬರಿ ಆಗಬೇಡಿ. ಸೊ ನಮ್ಮ ರೈತರಿಗೆ ವ್ಯವಸಾಯಕ್ಕೆ ಉಪಯೋಗಕ್ಕೆ ಬರುವಂತಹ ಕೀಟಗಳಿವು. ಖಂಡಿತ ನಿಮ್ಮ ಹೊಲಗದ್ದೆಗಳಲ್ಲಿ ಈ ಥರ ಕೀಟಗಳು ಬಂದರೆ ಅವನ್ನ ಸಾಯಿಸಬೇಡಿ ದಯವಿಟ್ಟು. ಇವು ನಿಮ್ಮ ವ್ಯವಸಾಯಕ್ಕೆ ಉಪಯೋ ಉಪಯೋಗಕ್ಕೆ ಬರುವಂತಹ ಕೀಟಗಳು, ಸಹಾಯ ಮಾಡುವಂತಹ ಕೀಟಗಳಿವು. ಸೊ ಈಗ ಬೀಜ ಘಟಕಕ್ಕೆ ಬಂದರೆ ನಿಮಗೆ ಸಾಕಷ್ಟು ಕಂಪನಿಯ ವಿವಿಧ ಬೆಳೆಗಳ ಬೀಜಗಳನ್ನು ನೀವು ಇಲ್ಲೇ ನೋಡಬಹುದು. ಇದು ಮಹಿಕೋ ಬಾಹುಬಲಿಯ ಹತ್ತಿಯ ಬೀಜಗಳಿವು. ಹಾಗೆ ಸುಪ್ರೀಂ ಕಂಪನಿಯ ಪೈಪ್ಗಳು, ಟ್ಯಾಂಕ್ಗಳನ್ನು ನೀವು ನೋಡ್ಬೋದು.
ಓರಿಯೆಂಟೆಡ್ ಕಂಪ್ನಿ ರೈತರಿಗಾಗಿ ಇರುತ್ತೆ.
ಹಾಂ
ಕೆಲವೊಂದನ್ನ ಫಿಫ್ಟಿ ಪರ್ಸೆಂಟ್ ಆರ್ಗ್ಯಾನಿಕ್ ತಂದಾರೆ ಇವರೇ, ಇನ್ನು ಫಿಫ್ಟಿ ಪರ್ಸೆಂಟ್ ಕೆಮಿಕಲ್ ಫರ್ಟಿಲೈಸರ್ ಐತಿ.
ಹಾಂ ಸರ್. ಎಲ್ಲಿರೋದು sir main branch?
Main branch ಬಂದು ಸರ್ ಈಗ ಓವರ್ ಆಲ್ ಇಂಡಿಯಾ ಐತೆ ಸರ್ ಎಲ್ಲ ಕಡೆ.
ಹಾಂ ಹಾಂ
Regional office Raichur, head office Bengaluru, main office Chennai. ಇದು ಎಲ್ಲ ತಯಾರಾಗೋದು, ಆ, ಇದು ಪ್ರೊಡಕ್ಷನ್ ಯೂನಿಟ್ ಎಲ್ಲ ತಮಿಳ್ನಾಡು.
thank you sir.
So ಹಿಟ್ಟಿನ ಗಿರಿ ಗಿರಣಿಗಳು ಸಹ ಇಲ್ಲಿ ಬಂದಿದ್ದಾವೆ, ಯಾರಿಗಾದರೂ ಬೇಕಿದ್ದರೆ ತಗೋಬಹುದು ನೀವು. ಸೊ ಈಗ ನಾವು ಟ್ರ್ಯಾಕ್ಟರ್ ಹಾಗೂ ಇನ್ನಿತರ ಯಂತ್ರೋಪಕರಣಗಳನ್ನು ನೋಡಬಹುದು. ಇದು ಸಣ್ಣ ಟ್ರ್ಯಾಕ್ಟ್ರು, ಈ ಥರ ಒಂದು ಸ ಪಕ್ಕದಲ್ಲಿ ಕಾಣ್ತಾ ಇದೆಯಲ್ಲ, ಈ ಥರ ಒಂದು ಸೆಟಪ್ ಮಾಡಿಕೊಂಡು ನೀವು ನಿಮ್ಮ ಜಮೀನುಗಳಲ್ಲಿ ಏನು ಬೆಳೆ ಬೆಳೆದಿರುತ್ತಲ್ಲ ಆ ಮೂಲಕ ನೀವು ಉಳುಮೆ ಮಾಡಬಹುದು. ಸೊ ಈಗ ನಾವು ನಮ್ಮ ಸಭಾಂಗಣಕ್ಕೆ ಹೋಗೋಣ. ಈ ಒಂದು ಸಭಾಂಗಣದಲ್ಲಿಯೇ ರೈತರಿಗೆ ಸನ್ಮಾನ ಹಾಗೂ ರೈತರಿಗೆ ಇನ್ನಷ್ಟು ಮಾಹಿತಿಗಳು ಸಿಗ್ತವೆ. ಸವಳು ಮಣ್ಣಿನ ನಿರ್ವಹಣೆ ಮತ್ತು ಕೃಷಿಯಲ್ಲಿ ಸವಳು ನೀರಿನ ಬಳಕೆ ಸಂಶೋಧನಾ ಯೋಜನೆ ಅಂತ ಇದೆ. ಸೊ ಇದ್ರ ಬಗ್ಗೆ ನೀವು ಮಾಹಿತಿ ಪಡ್ಕೋಬಹುದು. ಇಲ್ಲಿ ನೋಡಿ, ಸಾಮಾನ್ಯ ಮಣ್ಣು, ಸವಳು ಮಣ್ಣು ಹೇಗಿರುತ್ತೆ ಅಂತ ನೀವು ನೋಡ್ಕೋಬಹುದು. ಇದು ಸವಳು ಮಣ್ಣು, ಇದು ಕರ್ಲ ಮಣ್ಣು ಅಂತೇಳಿ.
ನೀರಾವರಿ ಮತ್ತು ಬಸಿಗಾಲುವೆ ತಂತ್ರಜ್ಞಾನ ವಿಭಾಗದಲ್ಲಿ ನೀವು ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೋಬೋದು. ಜೌಗು ಹಾಗೂ ಸವಳು ಭೂಮಿಯ ಸುಧಾರಣೆಗಾಗಿ ಮಾಡಿರುವಂಥ ವ್ಯವಸ್ಥೆ ಇದು. ಈಗ ನಾವು ರೇಷ್ಮೆ ಕೃಷಿ ಮತ್ತು ವಸ್ತು ಪ್ರದರ್ಶನವನ್ನು ನೋಡ್ಕೊಂಬರೋಣ. ಚಿಟ್ಟೆ ಕೊರೆದ ಗೂಡುಗಳಿಂದ ತಯಾರಿಸಿದ ಬೊಕ್ಕೆಗಳನ್ನ ನೀವು ಇಲ್ಲಿ ನೋಡ್ಬೋದು. ವಿಮಲ್ ಕಂಪನಿಯವರ ಉತ್ಪನ್ನಗಳನ್ನ ನೀವು ಇಲ್ಲಿ ನೋಡ್ಬೋದು. ಡ್ರಿಪ್ ಇರಿಗೇಷನ್ ಸಿಸ್ಟಮ್ಗೆ ಬೇಕಾಗುವಂತಹ ಪೈಪ್ಗಳು, ಮಲ್ಚಿಂಗ್ ಪೇಪರು, ಹಾಗೆ ಪಿ ವಿ ಸಿ ಪೈಪ್ಗಳನ್ನು ಸಹ ನೀವು ಇಲ್ಲಿ ನೋಡಬಹುದು. ಬೇಕಾದರೆ ತಗೋಬಹುದು.
ಸಮಗ್ರ ಕೃಷಿ ಪದ್ಧತಿ ಮಾದರಿಯ ತಾಕು ಇದು. ಸೊ ನಿಮ್ಮ ಹತ್ರ ಒಂದು ಎಕರೆ ಜಮೀನಿದೆ ಅಂದರೆ ಅದ್ರ ಜೊತೆ ಏನೇನೆಲ್ಲ ಮಾಡಬಹುದು ಅಂತೇಳಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ರೈತರು ಬಳಸುವಂತಹ ಉಪಕರಣಗಳಿವು. ಸೊ ಒಂದು ಎಕರೆ ಜಮೀನಿದೆ ಅಂದರೆ ಅದ್ರ ಜೊತೆಗೆ ನೀವು ಕೋಳಿ ಸಾಕಾಣಿಕೆ, ಕುರಿ, ಆಡು ಸಾಕಾಣಿಕೆ ಸಹ ಮಾಡಬಹುದು. ಹಾಗೆ ಅಜೋಲ ಸಹ ಬೆಳಿಬಹುದು. ಅದ್ರ ಬಗ್ಗೆ ಇಲ್ಲಿ ಮಾಹಿತಿನ ನೀವು ಪಡ್ಕೋಬಹುದು ಮತ್ತು ನೋಡ್ಬೋದು. ನೋಡಿ, ಇಲ್ಲಿ ಬೆಳೆ ಘಟಕ ಕ್ರಾಪ್ ಯೂನಿಟು. ಸೊ ಇಲ್ಲಿ ಏನೇನೋ ಬೆಳೆದಿದ್ದಾರೆ. ಸೊ ಈ ಒಂದು ಬೆಳೆಗಳ ಜೊತೆನೇ ಅವರು ಅಜೋಲ ಬೆಳೆದಿದ್ದಾರೆ, ಎರೆಹುಳು ಘಟಕವನ್ನು ಮಾಡಿದ್ದಾರೆ, ಅದರ ಜೊತೆಗೆ ಆಡುಗಳು ಸಹ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಕೋಳಿಗಳು ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಹಸುಗಳ ಸಾಕಾಣಿಕೆಯು ಸಹ ಮಾಡ್ತಾ ಇದ್ದಾರೆ. ಈ ಒಂದು ವಿಭಾಗದಲ್ಲಿ ಇಷ್ಟು ಮಾಹಿತಿಯನ್ನು ನೀವು ಪಡ್ಕೋಬಹುದು. ಸೊ ಈಗ ನಾವು ಫಲಪುಷ್ಪ ಪ್ರದರ್ಶನ ಮತ್ತು ಮತ್ಸ್ಯ ಮೇಳವನ್ನು ನೋಡ್ಕೊಂಬರೋಣ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ, ಸೌರಶಕ್ತಿ ಚಾಲಿತ ರಿಮೋಟ್ ನಿಯಂತ್ರಿತ ಔಷಧಿಯನ್ನು ಸಿಂಪಡಿಸುವಂತಹ ಒಂದು ಉಪಕರಣ. ನೋಡಿ, ರಿಮೋಟ್ನಿಂದ ಹೇಗೆ ಮುಂದಕ್ಕೆ ಹೋಗುತ್ತೆ ಅಂತ ಹೇಳಿದ್ದು. ಸೊ ಈಗ ನಾವು ಡ್ರೆ ಡ್ರೋನ್ನ ನೋಡ್ಬೋದು. ಸೊ ಡ್ರೋನ್ ಮೂಲಕ ಔಷಧಿಯನ್ನು ಸಿಂಪಡಿಸ್ಬೋದು. ಸಾಕಷ್ಟು ಕೃಷಿ ಮೇಳದಲ್ಲಿ ಈಗಾಗಲೇ ನಾವು ನೋಡಿದ್ದೀವಿ. ಸೊ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಸೊ ವೀಕ್ಷಕರೇ, ನೀವೇನಾದರೂ ಈ ಒಂದು ಕೃಷಿ ಮೇಳಕ್ಕೆ ಬಂದಿದ್ದರೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ, ಯಾವ ಥರ ಇತ್ತು ಈ ಒಂದು ಕೃಷಿ ಮೇಳ ಅಂತ ಹೇಳಿ, ಏನೇನು ಇನ್ನೂ ಒಳ್ಳೆಯ ಕೆಲಸಗಳನ್ನ ಮಾಡ್ಬೋದಿತ್ತು ಅಥವಾ ಎಲ್ಲೆಲ್ಲಿ ಒಂದಷ್ಟು ಖುಷಿಯನ್ನು ಕೊಡಲಿಲ್ಲ ಅನ್ನೋದನ್ನು ಸಹ ತಿಳಿಸಿ.
ಸೊ ಕಟ್ಟ ಕಡೆಯದಾಗಿ ಫಲಪುಷ್ಪ ಪ್ರದರ್ಶನ ಮತ್ತು ಮತ್ಸ್ಯ ಮೇಳವನ್ನು ನೋಡಿಕೊಂಡು ಬರೋಣ. ಇದ್ರ ಜೊತೆಗೆ ಈ ಒಂದು ವಿಡಿಯೋ ಮುಗಿಯುತ್ತೆ. ಸೊ ಒಟ್ಟಾರೆಯಾಗಿ ಈ ಒಂದು ಕೃಷಿ ಮೇಳ ಸಾಕಷ್ಟು ಮಾಹಿತಿಯನ್ನು ಕೊಡ್ತಾ ಇತ್ತು. ಯಾರಿಗಾದರೂ ಬೇಕಿದ್ದರೆ ಇಲ್ಲಿ ಬಂದು ಮಾಹಿತಿ ಪಡ್ಕೋಬೋದು. ದಯವಿಟ್ಟು ದಯವಿಟ್ಟು ನಾಳೆ ಭಾನುವಾರ ಇದೆ, ನಿಮ್ಮ ಮನೆಯಲ್ಲಿ ಇರುವಂತಹ ಮಕ್ಕಳನ್ನು ಕರ್ಕೊಂಬನ್ನಿ. ಮತ್ತು ಸೋಮವಾರ ಸಾಧ್ಯವಾದಷ್ಟು ಶಾಲೆಗಳು ಮಕ್ಕಳನ್ನು ಕರ್ಕೊಂಬರೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ ಬನ್ನಿ, ಫಲಪುಷ್ಪ ಪ್ರದರ್ಶನ ಮತ್ತು ಮತ್ಸ್ಯ ಮೇಳವನ್ನು ನೋಡ್ಕೊಂಬರೋಣ.